ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Gururaj Sanil ಮಾತಾಡ್ತಾ ಇದ್ದೇನೆ. ನಾನು ಇಲ್ಲೊಂದು ಕಡೆ ಒಂದು ಮನೆಗೆ ಬಂದೆ. ಇಲ್ಲೊಂದು ಹಾವು, ಈ ಮಣೆ ಇದೆ ನೋಡಿ, ಇಲ್ಲೊಂದು ಮಣೆ ಇದೆ, ಈ ಮಣೆಯ ಒಳಗಡೆ ಹೋಗಿ ಸೇರಿಕೊಂಡಿದೆ ಅಂತ ಇಲ್ಲಿಯವರು ಹೇಳಿದರು. ಮತ್ತು ಆ ಹಾವಿನ ಬಣ್ಣ ವಿನ್ಯಾಸವನ್ನು ಕೂಡ ವಿವರಿಸಿದರು. ಅದರಿಂದ ನನಗದು ಯಾವ ಹಾವು ಅಂತ ಗೊತ್ತಾಯಿತು. ಈಗ ಆ ಹಾವಿನ ಪರಿಚಯ ನಿಮಗೂ ಮಾಡಿಕೊಡ್ತಾ ಇದ್ದೇನೆ. ಯಾಕಂದರೆ ಈ ಹಾವುಗಳು ಸಾಮಾನ್ಯವಾಗಿ ಎಲ್ಲ ಮನೆಗಳಿಗೆ, ಹಂಚಿನ ಮನೆಗಳಿಗೆ, ಸ್ಲ್ಯಾಬಿನ ಮನೆಗಳಿಗೆ ಒಳಗೆ ಬಂದು ಅಲ್ಲಿರುವಂಥ ಇಲಿಗಳನ್ನು ಹಿಡಿದು ತಿನ್ನುವಂಥ ಕೆಲಸ ಮಾಡ್ತಾ ಇರ್ತವೆ. ಆದರೆ ನಮ್ಮಲ್ಲಿ ಬಹುತೇಕರಿಗೆ ಈ ಹಾವಿನ ಬಗ್ಗೆ ಪರಿಚಯ ಇಲ್ಲದಿರೋದ್ರಿಂದ ಇದನ್ನು ಹೊಡೆದು ಅಲ್ಲಲ್ಲಿ ಹೊಡೆದು ಸಾಯಿಸಲಾಗುತ್ತೆ. ಮನೆಯೊಳಗೆ ಬಂದ ಹಾವುಗಳನ್ನು ಸಾಯಿಸಿಬಿಡ್ತಾರೆ. ಅಷ್ಟು ಮಾತ್ರ ಅಲ್ಲ, ಕೆಲವರು ಅತಿ ಬುದ್ಧಿವಂತರು ಏನು ಮಾಡ್ತಾರಂದರೆ, ಈ ಬಣ್ಣ ಬಣ್ಣದ ಯಾವ ಹಾವುಗಳು, ಶರೀರ ಬಣ್ಣದ ಯಾವ ಹಾವುಗಳು ಕಾಣಲಿಕ್ಕೆ ಸಿಕ್ಕಿದ್ರು ಕನ್ನಡಿ ಹಾವು, ಕಡಂಬಳ, ಕಟ್ಟು ಹಾವು, ಕೊಳಕಮಂಡಳ ಅಂತ ತಪ್ಪು ಹೆಸರು ಕೊಟ್ಟು, ಹೆಸರು ಕೊಡೋದು ಮಾತ್ರ ಅಲ್ಲ, ಹೊಡೆದು ಸಾಯಿಸಿ ಸುಟ್ಟು ಬಿಸಾಕಿ ಬಿಡ್ತಾರೆ. ಸರಿಯಾದ ಮಾಹಿತಿ ಜ್ಞಾನ ಇಲ್ಲದೆ ಇರೋದ್ರಿಂದ ಇಂಥ ತಪ್ಪುಗಳು ನಮ್ಮಿಂದ ನಡೀತಾ ಇರ್ತವೆ. ಆದರೆ ಈ ಹಾವನ್ನು ಒಮ್ಮೆ ಸರಿಯಾಗಿ ನಾವು ಪರಿಚಯ ಮಾಡಿಕೊಳ್ಳೋಣ, ಮುಂದೆ ಅವುಗಳಿಂದ ಹೇಗೆ ರಕ್ಷಣೆ ಪಡೆಯುವುದಂತ ನಮಗೆ ಗೊತ್ತಾಗುತ್ತೆ. ಇಲ್ಲಿ ನೋಡಿ, ಮಣೆಯ ಅಡಿಯಲ್ಲಿದೆ ಹಾವು. ಓ, ಇಲ್ಲಿದೆ ನೋಡಿ, ಬಹಳ ಸೈಲೆಂಟಾಗಿ ಕೂತ್ಕೊಂಡಿದೆ. ಈ ಹಾವಿನ ಶರೀರ ಬಣ್ಣವನ್ನು ಒಮ್ಮೆ ತಾಳ್ಮೆಯಿಂದ ಗಮನಿಸಿ ನೋಡಿ. ತಲೆಯಿಂದ ಅರ್ಧ ಶರೀರದವರೆಗೆ ಬಿಳಿ ಕಪ್ಪು ಬಿಳಿ ಕಪ್ಪಿನ ಅಡ್ಡಪಟ್ಟಿಗಳು ಅರ್ಧ ಶರೀರದವರೆಗೆ ಮಾತ್ರ ಇರ್ತವೆ ನೋಡಿ ಇಲ್ಲಿ. ಆ ನಂತರ ಆ ರೀತಿಯ ಕಟ್ಟುಗಳಿಲ್ಲ, ಬದಲಿಗೆ ಶರೀರದ ಎರಡೂ ಪಾರ್ಶ್ವಗಳಲ್ಲಿ ಕಂದು ಬಣ್ಣದ ರೇಖೆಗಳಿವೆ ನೋಡಿ. ಇದರ ಹೆಸರು ಮಲೆನಾಡಿನ ಆಭರಣದ ಹಾವು ಅಥವಾ ಅಲಂಕೃತ ಸರ್ಪ, montane trinket snake ಅಥವಾ ಸಾರಿ ಬಳ ಅಂತ ತುಂಬ ಒಂದೊಂದು ಪ್ರದೇಶದಲ್ಲಿ ಒಂದೊಂದು ಹೆಸರನ್ನು ಕೊಟ್ಟು ಇದನ್ನು ಕರೀತಾರೆ. ಆದರೆ ಇದು ವಿಷರಹಿತ ಹಾವು, ವಿಷಕಾರಿ ಹಾವಲ್ಲ. ರಾತ್ರಿ ಸಂಚಾರಿ, ಆದರೂ ಸಂಜೆಯ ವೇಳೆ ಮತ್ತು ಮಿಲನ ಕಾಲದಲ್ಲಿ, ಗಂಡು ಹೆಣ್ಣಿನ ಮಿಲನ ಕಾಲದಲ್ಲಿ, ಸಂತಾನೋತ್ಪತ್ತಿ ಕಾಲದಲ್ಲಿ ಸ್ವಲ್ಪ ಹಗಲಲ್ಲೂ ಓಡಾಡೋದು ಕಂಡು ಬರ್ತದೆ. ಆದರೆ ಕಡ್ಡಾಯವಾಗಿ ರಾತ್ರಿ ಸಂಚಾರಿಗಳು ಸಂಜೆಯ ವೇಳೆ ಹೊರಗೆ ಬಂದು ಮನೆಗಳೊಳಗೆ ಇಲಿ ಇದ್ದರೆ ವಾಸನೆಯ ಮೂಲಕ ಗ್ರಹಿಸಿ ಒಳಗೆ ಬಂದು ಮಾಡು ಹತ್ತಿ ಅಲ್ಲಿ ಇಲಿಗಳನ್ನು ಹಿಡಿದು ಹೆಬ್ಬಾವಿನ ರೀತಿಯಲ್ಲಿ ಇಲಿಗಳ ಶರೀರಕ್ಕೆ ಬಿಗಿಯಾಗಿ ಸುತ್ತಕೊಂಡು ಉಸಿರುಗಟ್ಟಿಸಿ ಕೊಂದ ನಂತರ ನುಂಗುವಂಥ ಹಾವುಗಳಿವು. ಹೆಚ್ಚಿನ ಮನೆಗಳೊಳಗೆ ಈ ಹಾವುಗಳು ಬರ್ತವೆ, ಆದರೆ ಅಪಾಯಕಾರಿ ಹಾವುಗಳಲ್ಲ. ತೀರಾ ಭಯಗೊಂಡಾಗ, ಮುಗ್ಧ ಹಾವುಗಳಿವು, ಆದರೆ ತೀರಾ ಭಯಗೊಂಡಾಗ ಆತ್ಮರಕ್ಷಣೆಗಾಗಿ ಯಾವ ರೀತಿ ವರ್ತನೆಯನ್ನು ಮಾಡ್ತವೆ ನೋಡಿ. ಇಲ್ಲಿ ನೋಡಿ, ಈ ರೀತಿ ಕಚ್ಚುವಂಥ ವರ್ತನೆಯನ್ನು ಮಾಡ್ತವೆ. ಕಚ್ಚಿದರೆ ಯಾವುದೇ ರೀತಿಯ ಅಪಾಯ ಆಗೋದಿಲ್ಲ ನೋಡಿ. ಇಲ್ಲಿ ನೋಡ್ಕೊಳ್ಳಿ, ಇದರಲ್ಲಿ ಈ ಹಾವುಗಳಲ್ಲಿ ಎರಡು ಪ್ರಭೇದ ಬರ್ತದೆ. ಇನ್ನೊಂದು ಸಾಮಾನ್ಯ ಟ್ರಿಂಕೆಟ್ ಹಾವು ಅಂತೇಳಿ, ಅದು ಭಾರತದಾದ್ಯಂತ ಕಂಡು ಬಂದರೆ ಇದು ಕರ್ನಾಟಕದ ಕರಾವಳಿಯಲ್ಲಿ, ಮಲೆನಾಡುಗಳಲ್ಲಿ, ಕೇರಳ, ತಮಿಳುನಾಡು, ಗೋವಾ ಪ್ರದೇಶದ ಪಶ್ಚಿಮಘಟ್ಟ ಮತ್ತು ತಪ್ಪಲುಗಳಲ್ಲಿ ಹೆಚ್ಚಾಗಿ ಕಾಣಲಿಕ್ಕೆ ಸಿಗುವಂಥ ಹಾವು. ಈ ಹಾವು ಮನೆಯೊಳಗೆ ಬಂದರೆ ಇನ್ನು ಮುಂದೆ ಗಾಬರಿ ಆಗುವ ಅಗತ್ಯ ಇಲ್ಲ. ಸಾಧ್ಯ ಆದರೆ ಒಂದು ಕೋಲಿನ ಮೂಲಕ ಹಾವನ್ನು ಹಗ್ಗದ ರೀತಿಯಲ್ಲಿ ಎತ್ತಿ ಹೊರಗಡೆ ಎಲ್ಲಾದರೂ ಹೋಗಿ ಬಿಟ್ಟು ಬಂದರೆ ಅದು ಬದುಕಿಕೊಳ್ತದೆ. ಮನೆಯೊಳಗಿದ್ದರೂ ನೀವು ಹಾಗೆ ಬಿಟ್ಟರೂ ಇಲಿಯನ್ನು ತಿಂದುಕೊಂಡು ಹೊರಗೆ ಹೋಗ್ತದೆ. ಒಟ್ಟಾರೆ ಈ ಹಾವಿನ ಬಗ್ಗೆ ಸರಿಯಾದ ರೀತಿಯಲ್ಲಿ ಪರಿಚಯ ಮಾಡ್ಕೊಳ್ಳಿ. ಬಣ್ಣ ಶರೀ ಶರೀರ ಬಣ್ಣವನ್ನು ನೋಡಿ, ಕಟ್ಟುಗಳನ್ನು ಗಮನಿಸಿ. ಸುಮಾರು ನಾಲ್ಕು ಅಡಿಯವರೆಗೆ ಉದ್ದ ಬೆಳೆಯುವಂಥ ಹಾವುಗಳಿವು. ವರ್ಷದಲ್ಲಿ ಒಂದು ಬಾರಿ ಐದಾರು ಮೊಟ್ಟೆಗಳನ್ನಿಟ್ಟು ಮರಿ ಮಾಡ್ತವೆ. ಯಾವ್ಯಾವ ಪ್ರದೇಶದಲ್ಲಿ ಈ ಹಾವುಗಳ ಸಂಖ್ಯೆ ಕಡಿಮೆ ಇರುತ್ತೆ ಇರುತ್ತೋ ಆ ಪ್ರದೇಶದಲ್ಲಿ ಮಾತ್ರ ಈ ಹಾವುಗಳು ಸಂತಾನಾಭಿವೃದ್ಧಿ ಮಾಡ್ತವೆ. ಇಲ್ಲಿ ನೋಡಿ, ನೋಡ್ಕೊಳ್ಳಿ.